ಆರೂವರೆ.
ಆರೂವರೆನಾ? ನೀ ಪಟ ಪಟ ಹೋಗಿ ರೆಡಿ ಆಗು.
ತಲೆ ಕಟ್ರಿ, ಏನೋ ನೀವು ಮಾಡಲ್ಲ ಬಿಡ್ರಿ.
ಅಮ್ಮ ಗಾಡಿ ಬರ್ತೈತೆ ಬಾ ನೀನ್ ಆಮೇಲೆ ವಿಡಿಯೋ ಅಂತ ಮಾಡ್ಕೊಂತೆ.
ಅಲ್ಲ, ನಿಮ್ ಮಳೆ ಹೆಂಗ್ ತೋರ್ಸಲ್ಲ ಬಿಡ್ರಿ. ಎಲ್ಲರ ಮುಖ ಹೆಂಗ್?
ಟೈಮ್ ಎಷ್ಟಾಯ್ತು?
ಹಾ.
ರಾಮದೂತ ಹನುಮಾನ್ ಕಿ ಜೈ. ನೋಡಿ ಫ್ರೆಂಡ್ಸ್, ನನ್ನ ಇದು ಧನುರ್ಮಾಸದ ಮೊದಲನೇ ವಿಡಿಯೋ ಅನ್ಬೋದು. ಅನ್ ಆಗಲೇ ಈಗ ನಾಲ್ಕೈದು ದಿನ ಆಯಿತು ಧನುರ್ಮಾಸ ಶುರುವಾಗಿ. ನಾವು ಫಸ್ಟ್ ಬರೋದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಐದು ಗಂಟೆಗೆ ಬಂದುಬಿಟ್ಟು ನಾವು ವಿಷ್ಣು ಸಹಸ್ರನಾಮ, ಭಜನೆ, ಸ್ತೋತ್ರ ಎಲ್ಲ ಹೇಳಿಬಿಟ್ಟು ಮತ್ತು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ. ಸ್ವಾಮಿಗೆ ಮಂಗಳಾರತಿ ಮಾಡ್ತಾಯಿದ್ದಾರೆ. ನಾವು ಫಸ್ಟಿಗೆ ಬಂದ ತಕ್ಷಣವೇ ವಿಡಿಯೋ ಮಾಡ್ಕೊಳ್ಳಲ್ಲ, ಯಾಕಂದರೆ ನಾವು ವಿಷ್ಣು ಸಹಸ್ರನಾಮ ಓದ್ತಾ ಇರ್ತೀವಿ. ಇವತ್ತಿನ ವಿಡಿಯೋನ ಮಿಸ್ ಮಾಡ್ಕೊಂಡೆ ಪೂರ್ತಿಯಾಗಿ ನೋಡಿ, ತುಂಬ ಚೆನ್ನಾಗಿದೆ. ನಮ್ಮೂರಲ್ಲಿ ಈ ರೀತಿ ನಾವು ಧನುರ್ಮಾಸನ ಆಚರಣೆ ಮಾಡ್ತೀವಿ. ಇವತ್ತು ಶನಿವಾರ ಆಗಿದ್ದರಿಂದ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಅಲಂಕಾರ ಎಲ್ಲ ಆದ ನಂತರ ನಮ್ಮ ವಿಷ್ಣು ಸಹಸ್ರನಾಮ ಮತ್ತು ಭಜನೆ ಎಲ್ಲ ಮುಗಿದ ನಂತರ ಆರು ಗಂಟೆ ಆಗಿತ್ತು. ಆಗ ಮಂಗಳಾರತಿ ಮಾಡ್ತಾ ಇದ್ದಾರೆ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ ಅಂತ. ಬೆಳಗ್ಗೆ ನಾನು ಮೂರುವರೆಗೆ ಏಳ್ತೀನಿ. ಮೂರುವರೆಗೆ ಎದ್ಬಿಟ್ಟು ಮನೆ ಕೆಲಸನೆಲ್ಲ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿ ಬರ್ತೀನಿ. ಒಂದೊಂದು ದಿವಸ ಪೂಜೆ ಮಾಡಿ ಬರ್ತೀನಿ, ಒಂದೊಂದು ದಿವಸ ಲೇಟ್ ಆಗಿಬಿಡುತ್ತೆ. ಈಗ ಧನುರ್ಮಾಸ ಸ್ಟಾರ್ಟ್ ಆಗಿ ನಾಲ್ಕೈದು ದಿವಸ ಆಗೇ ಹೋಯಿತು. ಧನುರ್ಮಾಸ ಪೂಜೆನ ತುಂಬ ವರ್ಷದಿಂದ ಮಾಡ್ತಾಯಿದ್ದೀವಿ. ಅಂದರೆ ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ. ಫಸ್ಟು ನಾವು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಆಗೋದಕ್ಕಿಂತ ಮೊದಲು ನಾವು ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ಈಗ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾವು ಧನುರ್ಮಾಸ ಬೆಳಗ್ಗೆ ವಿಷ್ಣು ಸಹಸ್ರನಾಮ ಇಲ್ಲೇ ಓದ್ತೀವಿ. ನೋಡಿ ಎಷ್ಟು ಜನ ಸೇರಿದ್ರು ಅಂತ. ನಂತರ ಏಳು ಗಂಟೆ ನಂತರ ಎಲ್ಲ ದೇವಸ್ಥಾನ ಹೋಗೋರೆಲ್ಲ ತುಂಬ ಜನ ಬರ್ತಾರೆ. ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಧನುರ್ಮಾಸ ಪೂಜೆ ಮಾಡ್ತಾ ಇದ್ದೀರಾ, ನಿಮ್ಮೂರಲ್ಲೂ ಇದೇ ರೀತಿ ಧನುರ್ಮಾಸ ಪೂಜೆ ಇದೆಯಾ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನೀವು ನೋಡ್ತಾ ಇರ್ಬೋದು ನಮ್ಮ ಆಂಜನೇಯನ ಎಷ್ಟು ಅಲಂಕಾರ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ನಿಮ್ಮ ಮನೆ ಹತ್ರ ಯಾವ ದೇವಸ್ಥಾನ ಇದೆ ಅಲ್ಲಿ ನೀವು ಮನೆಗೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಪೂಜೆ ಮಾಡಿ, ಮತ್ತು ನೀವು ನಂತರದಲ್ಲಿ ಬೆಳಕಾದಮೇಲೆ ಭಟ್ರು ಬಂದಮೇಲೆ ಬೇಕಾದ್ರೆ ಭಟ್ರು ಬೇಗ ಬರಲ್ಲ ಅಂತ ಅಂದ್ರೂ ನೀವು ಭಟ್ರು ಬಂದಮೇಲೆ ಹೋಗಿ ಕೈ ಮುಕ್ಕೊಂಬನ್ನಿ. ಧನುರ್ಮಾಸ ಪೂಜೆ ತುಂಬಾ ವಿಶೇಷವಾಗಿದ್ದು ನೋಡಿ. ಪೊಂಗಲ್ಲು ಪೊಂಗಲ್ ಮಾಡಿದರು. ಪ್ರತಿದಿನ ಒಬ್ಬೊಬ್ಬರ ಪೂಜೆ ಇರುತ್ತೆ. ಇವತ್ತು ಒಬ್ಬರು ಪೂಜೆ ಇತ್ತು, ಪೊಂಗಲ್ ಮಾಡಿದರು. ಅಂದರೆ ಖಾರ ಪೊಂಗಲ್ ಇದು. ಕೆಲವು ಸರಿ ಸಿಹಿ ಪೊಂಗಲ್ ಇರುತ್ತೆ. ಹಾಗೆಯೇ ಎಷ್ಟು ನೆಮ್ಮದಿ ಅಂದರೆ ಬೆಳಗ್ಗೆ ಅಷ್ಟು ಹೊತ್ತಿಗೆ ಎದ್ಬಿಟ್ಟು ನಾವು ಧನುರ್ಮಾಸ ಪೂಜೆನ ಮಾಡ್ತಾ ಇರ್ತೀವಿ, ಅಷ್ಟು ಖುಷಿ ಆಗ್ತಾ ಇರುತ್ತೆ. ಇಷ್ಟು ಚಳಿ ಇದರಲ್ಲೂ ನಮಗೆ ಈ ಪೂಜೆ ಮಾಡಬೇಕು ಅಂದರೆ ಎಷ್ಟು ಖುಷಿ ಆಗ್ತಾ ಇರುತ್ತೆ. ಈ ಟೈಮಲ್ಲೇ ಮಾಲೆ ಎಲ್ಲ ಹಾಕ್ತಾರೆ ಶಬರಿಮಲೆ ಹೋಗೋದಕ್ಕೆ, ಅವರು ಸಹ ಇರ್ತಾರೆ, ತುಂಬ ಜನ ಇರ್ತಾರೆ. ಈಗ ನಾವು ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು. ಅಂದರೆ ನಾನು ವಿಡಿಯೋನ ಸ್ವಲ್ಪ ಸ್ಪೀಡ್ ಮಾಡಿದ್ದೀವಿ, ನಾವು ನಡ್ಕೊಂಡೇ ಹೋಗ್ತಾ ಇರೋದು.
ಎಷ್ಟು ಚೆನ್ನಾಗಿದೆ ಬೆಳಗಿನ ಒಂದು ವ್ಯೂ ಅಂತ ಹೇಳಿದ್ರೆ ಸಖತ್ ಚೆನ್ನಾಗಿರುತ್ತೆ. ಬೆಳಗ್ಗಿನ ಜಾವ ಈ ರೀತಿ ನಡ್ಕೊಂಡು ಹೋಗೋದು ತುಂಬಾ ಚೆನ್ನಾಗಿರುತ್ತೆ. ಆದರೆ ರೋಡ್ ಕ್ರಾಸ್ ಮಾಡುವಾಗ ಮಾತ್ರ ತುಂಬ ಹುಷಾರಿಂದ ಹೋಗಬೇಕು, ಯಾಕಂದರೆ ಬೆಳಗ್ಗೆ ಮುಂಚೆ ತುಂಬಾ ಸ್ಪೀಡಾಗಿ ವೆಹಿಕಲ್ಸ್ ಬರ್ತಾ ಇರುತ್ತೆ. ಹಾಗೆಯೇ ನಾಡಿದ್ದು ವೈಕುಂಠ ಏಕಾದಶಿ ಇದೆ, ಅವತ್ತಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಹೊಸ ವರ್ಷದ ದಿನ ವಿಶೇಷವಾದ ಪೂಜೆ ಇರುತ್ತೆ. ವೈಕುಂಠ ಏಕಾದಶಿ ದಿವಸ ಅಂತೂ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲೂ ಅಷ್ಟೇ ವಿಶೇಷವಾದ ಪೂಜೆ ಇರುತ್ತೆ, ವಿಶೇಷವಾದ ಪ್ರಸಾದ ಇರುತ್ತೆ. ಎಷ್ಟು ಖುಷಿ ಆಗತ್ತೆ ಅಂದರೆ ಮನಸ್ಸಿಗೆ. ನಮಗೆ ಇವಾಗ ಏನು ಅನ್ನಿಸ್ತಿದೆ ಅಂದರೆ ಬೆಳಗ್ಗೆ ಬೇಗನೆ ಕೆಲಸ ಆಗಿರೋ ಥರ ಅನುಭವ ಆಗ್ತಾ ಇರುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಈಗ ಸ್ಟಾರ್ಟ್ ಆಗಿ ನಾಲ್ಕೈದು ದಿನ ಅಷ್ಟೇ ಆಗಿರೋದು. ಈಗ ನಂತರ ಇಪ್ಪತ್ತೈದನೇ ತಾರೀಕು ಮೇಲಂತೂ ತುಂಬ ಆಗ್ತಾರೆ ಜನ. ಯಾಕಂದರೆ ಈಗ ಮಾಲೆ ಹಾಕಿರೋ ಮನೆಯವರು ಎಲ್ಲರೂ ಸಹಿತ ಪೂಜೆಗಳನ್ನು ಮಾಡ್ತಾ ಇರ್ತಾರೆ, ಅವರು ಸಹಿತ ದೇವಸ್ಥಾನಕ್ಕೆ ಬರ್ತಾರೆ. ನಾವು ನೆಕ್ಸ್ಟ್ ಬಂದಿರೋದು ಶ್ರೀ ಕಡಲೆಹಾಕ್ಲು ಮಾರಿಕಾಂಬ ದೇವಸ್ಥಾನಕ್ಕೆ. ನನ್ನ ವಿಡಿಯೋದಲ್ಲಿ ತುಂಬ ವಿಡಿಯೋದಲ್ಲಿ ನಾನು ನಮ್ಮ ಮನೆ ಹತ್ರ ಇರುವಂಥ ದೇವಸ್ಥಾನಗಳೆಲ್ಲ ಬಗ್ಗೆ ಹೇಳಿದ್ದೀನಿ. ಹಾಗೆ ನೋಡಿ ಇಲ್ಲೂ ಸಹ ದೀಪಗಳನ್ನು ಹಚ್ಚುತ್ತಾ ಇದ್ರು. ಇದು ಶನಿವಾರದ ವಿಡಿಯೋ. ನಾನು ಶುಕ್ರವಾರ ಅಮ್ಮಂಗೆ ಮೊಸರನ್ನ ಸೇವೆನ ಕೊಟ್ಟಿದ್ದೆ, ಪೂಜೆ ಎಲ್ಲ ಮಾಡಿಸಿದ್ದೆ, ವಿಡಿಯೋ ಮಾಡ್ಕೊಂಡಿರಲಿಲ್ಲ.
ಶುಕ್ರವಾರ ಎಳ್ಳು ಅಮಾವಾಸ್ಯೆ ಇತ್ತು. ಅವತ್ತು ನಾವು ಅಮ್ಮನವರಿಗೆ ಮೊಸರನ್ನ ಸೇವೆ ಕೊಟ್ಟರೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ಮೊಸರನ್ನ ಸೇವೆಯನ್ನು ಮಾಡಿಸಿದ್ದೆ. ಅಂದರೆ ಬೆಳಗ್ಗಿನ ಜಾವ ಅಲ್ಲ, ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಮೊಸರನ್ನ ಸೇವೆಯನ್ನು ಕೊಟ್ಬಿಟ್ಟು ಪೂಜೆ ಮಾಡಿಸಿದ್ದೆ. ಅಮ್ಮನವರು ಸಹಿತ ನಮಗೆ ಪ್ರಸಾದ ಕೊಟ್ಟಿದ್ರು, ತುಂಬ ಖುಷಿ ಆಯಿತು. ಹಾಗೆ ಧನುರ್ಮಾಸ ಪೂಜೆನ ಮಾಡೋಕ್ಕಾಗೋರು ದಯವಿಟ್ಟು ಧನುರ್ಮಾಸ ಪೂಜೆ ಮಾಡಿ. ದೇವಸ್ಥಾನಕ್ಕೆ ಬರೋಕ್ಕಾಗದಿದ್ರೂ ಪರವಾಗಿಲ್ಲ, ಮನೇಲಿ ನೀವು ವಿಷ್ಣು ಸಹಸ್ರನಾಮನ ಓದಿ. ವಿಷ್ಣು ಸಹಸ್ರನಾಮ ಓದೋದಕ್ಕೆ ಬರಲ್ಲ ಅನ್ನೋರು ಸಹಿತ ಈಗೆಲ್ಲ ಯೂಟ್ಯೂಬಲ್ಲಿ ವಿಷ್ಣು ಸಹಸ್ರನಾಮ ಅಂತ ಹೊಡೆದ್ರೆ ಸಾಕು, ಬರುತ್ತೆ. ನೀವು ಹಾಕೊಂಡು ಕೇಳ್ತಾ ಸಹ ಪೂಜೆ ಮಾಡ್ಬೋದು. ಅಷ್ಟೊಂದು ಪವರ್ಫುಲ್ ಇದೆ ವಿಷ್ಣು ಸಹಸ್ರನಾಮಕ್ಕೆ. ಹಾಗೆ ನಿಮಗೆ ಸಾಧ್ಯವಾದರೆ ಲಲಿತ ಸಹಸ್ರನಾಮ ಹಾಗೆ ಈ ರೀತಿ ಹೇಳ್ಕೋಬೋದು. ಹಾಗೆ ನಾನು ಪೂಜೆ ಎಲ್ಲ ಮುಗೀತು. ಇನ್ನು ಮನೆ ಕಡೆ ಅಂದರೆ ಈ ವರ್ಷ ಬೇರೆ ಅಂದರೆ ಹಿಂದಿನ ವರ್ಷಗಳಿಗಿಂತನೂ ಈ ವರ್ಷ ತುಂಬ ಚಳಿ ಇದೆ. ಒಂದೊಂದು ದಿವಸ ತುಂಬ ಚಳಿ ಬೀಳುತ್ತೆ, ಒಂದೊಂದು ದಿವಸ ಸ್ವಲ್ಪ ಕಡಿಮೆ ಇರುತ್ತೆ. ಸಾಧ್ಯವಾದಷ್ಟು ನೀವು ಧನುರ್ಮಾಸ ಪೂಜೆ ಮಾಡಿ. ತುಂಬಾ ಒಂದು ವಿಶೇಷವಾದ ತಿಂಗಳು ಅನ್ಬೋದು. ಈ ತಿಂಗಳಲ್ಲಿ ನೀವು ಧನುರ್ಮಾಸ ಪೂಜೆ ಮಾಡಿ ಆ ಶ್ರೀನಿವಾಸನ ಹತ್ರ ಅಥವಾ ನಿಮ್ಮ ಮನೆ ಹತ್ರ ಯಾವ ದೇವಸ್ಥಾನ ಇದ್ದರೂ ಪರವಾಗಿಲ್ಲ, ಅಲ್ಲಿ ನೀವು ಕೇಳ್ಕೊಂಡ್ರೆ ನಿಜವಾಗ್ಲೂ ಈಡೇರುತ್ತೆ. ಹಾಗೆ ಧನುರ್ಮಾಸ ಪೂಜೆ ನಾವು ಮಾಡಬೇಕು, ವರ್ಷ ಪೂರ್ತಿ ಆರೋಗ್ಯವಾಗಿ ಇರಬೇಕು ಅಂತಂದರೆ ಈ ಧನುರ್ಮಾಸ ಟೈಮಲ್ಲಿ ಬೆಳಗ್ಗೆ ಬೇಗ ಎದ್ಬಿಟ್ಟು ಮನೆಯಲ್ಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ತುಂಬಾ ಆರೋಗ್ಯ ವೃದ್ಧಿಸುತ್ತೆ ಅನ್ಬೋದು. ಆರೋಗ್ಯ ಬೇಕು ಅನ್ನೋರು ಆದಷ್ಟು ನೀವು ಧನುರ್ಮಾಸ ಪೂಜೆನ ಮಾಡಿ. ಯಾಕಂದರೆ ನಾನು ತುಂಬ ವರ್ಷದಿಂದ ಧನುರ್ಮಾಸ ಪೂಜೆ ಮಾಡ್ತಾ ಇರೋದ್ರಿಂದ ನಾನು ಧನುರ್ಮಾಸ ಪೂಜೆ ಬಗ್ಗೆ ಸ್ವಲ್ಪ ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ. ಹಾಗೆ
ನಿಮ್ಮ ಮನೆ ಹತ್ರ ಅರಳಿ ಮರ ಇದ್ದರೆ, ಹಾಗೆ ಯಾವ ದೇವಸ್ಥಾನ ಇದ್ದರೂ ಸಹಿತನೂ ನೀವು ಒಂದು ಹೋಗಿ ಕೈ ಮುಗಿದು ಬನ್ನಿ. ತುಂಬಾ ಪಾಸಿಟಿವ್ ಎನರ್ಜಿ ಇರುತ್ತೆ ಈ ಟೈಮಲ್ಲಿ, ಈ ಒಂದು ತಿಂಗಳು ಟೈಮಲ್ಲಿ. ಸಾಧ್ಯವಾದಷ್ಟು ಧನುರ್ಮಾಸ ಪೂಜೆನ ಮಾಡಿ. ನಾನು ಧನುರ್ಮಾಸ ಪೂಜೆ ಮಾಡ್ತಾ ಹೆಚ್ಚು ಕಡಿಮೆ ಹದಿನೈದು ವರ್ಷ ಆಯಿತು. ಇಲ್ಲಿ ನಾನು ಇಷ್ಟು ವರ್ಷ ಮಾಡಿಲ್ಲ, ಈ ವರ್ಷ ಫಸ್ಟು ಸ್ಟಾರ್ಟ್ ಮಾಡ್ಬೋದು ಅಂದರೆ ಆರಾಮಾಗಿ ಸ್ಟಾರ್ಟ್ ಮಾಡ್ಬೋದು. ನೀವು ಒಂದು ದಿನ ಅಥವಾ ಐದು ದಿನ, ಒಂಬತ್ತು ದಿನ, ತಿಂಗಳ ಪೂರ್ತಿ ಈ ರೀತಿ ಮಾಡ್ಕೊಂಡು ಹೋಗ್ಬೋದು. ಒಂದು ದಿನ ಮಾಡಿದರೂ ಸಹಿತ ತುಂಬಾ ವಿಶೇಷವಾದ ಫಲವನ್ನು ನೀವು ಕಾಣ್ತೀರಾ. ಹಾಗಾಗಿ ಫ್ರೆಂಡ್ಸ್, ನಾನು ಈ ವಿಡಿಯೋದ ಮುಖಾಂತರ ಧನುರ್ಮಾಸ ಪೂಜೆ ಬಗ್ಗೆ ಹೇಳಿದ್ದೀನಿ. ಈ ವಿಡಿಯೋ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಎಲ್ಲರೂ ಹೇಳಿ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ಗೋಕುಲ ನಂದನ ಗೋವಿಂದ, ಗೋಕುಲ ನಂದನ ಗೋವಿಂದ.